ಶುಭೋದಯ ಮಕ್ಕಳೇ. ಪೂರಕ ಪಾಠ 1, ನಾಟ್ಯಕಲಾ ದುರಂಧರ ಮಹಮದ್ ಪೀರ್. ನಾಟಕರಂಗದಲ್ಲಿ ಅತ್ಯುತ್ತಮವಾಗಿ ಹೆಸರು ಮಾಡತಕ್ಕಂಥ ಮಹಮ್ಮದ್ ಪೀರ್ ಅವರ ಬಗ್ಗೆ ಈ ಪಾಠ. ಇದು ಸಮಿತಿಯವರು ನಿಮಗೆ ಕೊಟ್ಟಿರ್ತಕ್ಕಂಥ ಪಾಠ. ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸುಮಾರು 1500 ವರ್ಷಗಳ ಇತಿಹಾಸವಿದೆ. ನಮ್ಮ ಕನ್ನಡ ನಾಡು ಸಾಹಿತ್ಯ ಇದಕ್ಕೆಷ್ಟು ಬಹಳ ಅಂದರೆ 1500 ವರ್ಷಗಳಿಂದ ಕನ್ನಡ ಜನಮನಿತವಾಗಿದೆ. ಜನಪದ ಗೀತೆ, ಕತೆಗಳು, ಲಾವಣಿ ಹಾಗೂ ರಂಗಭೂಮಿ ಕನ್ನಡ ಸಾಹಿತ್ಯವನ್ನು ಜನಸಾಮಾನ್ಯರಿಗೆ ಮೌಖಿಕವಾಗಿ ತಲುಪಿಸುತ್ತಾ ಬಂದಿವೆ. ಈ ಕನ್ನಡದ ಸಾಹಿತ್ಯ ಪ್ರಕಾರಗಳಲ್ಲಿ ಜನಪದ ಗೀತೆ ಇದೆ, ಕತೆಗಳಿದೆ, ಲಾವಣಿಗಳಿದೆ, ಪುರಾಣದ ಇತಿಹಾಸವಿದೆ. ಇವನ್ನೆಲ್ಲ ಸಹ ರಂಗಭೂಮಿ ಅಂದರೆ ನಾಟಕ ಮುಖಾಂತರ ಜನಗಳಿಗೆ ತಲುಪಿಸ್ತಾ ಬಂದಿದೆ ಈ ರಂಗಭೂಮಿ. ಪುರಾಣ, ಇತಿಹಾಸ ಮುಂತಾದ ಪ್ರಸಿದ್ಧವಾದ ಸಾಹಿತ್ಯವನ್ನು ಮನೋರಂಜನೆಯ ಜೊತೆಗೆ ರವಾನಿಸುವ ಕಾರ್ಯವನ್ನು ರಂಗಭೂಮಿ ವಹಿಸಿಕೊಂಡಿದೆ. ಕತೆಗಳಾಗಿರ್ಬೋದು, ಲಾವಣಿಗಳಾಗಿರ್ಬೋದು, ಪುರಾಣ ಆಗಿರ್ಬೋದು, ಇತಿಹಾಸ ಪ್ರಸಿದ್ಧ ವ್ಯಕ್ತಿಗಳನ್ನಾಗಿರ್ಬೋದು, ಅವರ ಚಿತ್ರಗಳನ್ನು ನಾವು ಈ ರಂಗಭೂಮಿ ಮುಖಾಂತರ ಜನಗಳಿಗೆ ತಲುಪಿಸ್ತಾ ಇದ್ದಾರೆ. ಮತ್ತು ಸಾಹಿತ್ಯ ಜೊತೆಗೆ ಮನೋರಂಜನೆಯೂ ಸಹ ಕೊಡ್ತಾ ಬಂದಿದ್ದಾರೆ. ಶ್ರವ್ಯ ದೃಶ್ಯ ಸಾಧನವಾದ ರಂಗಭೂಮಿಯ ಪಾತ್ರಗಳು ಬಹುಬೇಗನೆ ಜನರನ್ನು ತಲುಪುತ್ತವೆ. ಶ್ರವ್ಯ ಅಂದರೆ ಕೇಳಿಸ್ಕೊಳೋದು, ದೃಶ್ಯ ಅಂದರೆ ನೋಡೋದು, ಇವೆರಡೂ ಇರೋದ್ರಿಂದ ಬಹಳ ಬೇಗ ಎಲ್ಲ ಜನಗಳಿಗೂ ಈ ವಿಷಯ ತಲುಪುತ್ತೆ. ರಂಗಭೂಮಿ ಕಲೆಯನ್ನು ಉಳಿಸಿ ಬೆಳೆಸುವುದರಲ್ಲಿ ಹಲವಾರು ಮಹನೀಯರು ತಮ್ಮ ಜೀವನವನ್ನೇ ಮುಡುಪಾಗಿರಿಸಿದ್ದಾರೆ. ಈ ರಂಗಭೂಮಿಯ ಕಲೆ ಇದನ್ನು ಹಿಂದಿನಿಂದ ಇವಾಗಿನ ತನಕನೂ ಮುಂದುವರಿಸ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕಾಗಿ ಬಹಳಷ್ಟು ಜನ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಿದ್ದಾರೆ. ಅಂತಹ ಮಹಾನ್ ಕಲಾವಿದರಲ್ಲಿ ಮಹಮ್ಮದ್ ಪೀರ್ ಒಬ್ಬರು. ತಮ್ಮ ಜೀವನವನ್ನೇ ನಾಟಕ ರಂಗಕ್ಕಾಗಿ ಮೀಸಲಾಗಿಟ್ಟಿರ್ತಕ್ಕಂಥದ್ರಲ್ಲಿ ಈ ಮಹಮ್ಮದ್ ಪೀರ್ ಅವರೊಬ್ಬರು. ಅವ್ರ ಬಗ್ಗೆ ಈಗ ತಿಳ್ಕೊಳ್ಳೋಣ. ಮಹಮ್ಮದ್ ಪೀರ್ ಕನ್ನಡ ವೃತ್ತಿರಂಗಭೂಮಿಯ ಪ್ರಸಿದ್ಧ ನಟ. ವೃತ್ತಿರಂಗಭೂಮಿ ಅಂದರೆ ಅವರ ವೃತ್ತಿನೇ ನಾಟಕ. ಅವರು ಅದರಲ್ಲಿ ತುಂಬ ಹೆಸರು ಮಾಡತಕ್ಕಂಥ ನಟ ಆಗಿದ್ದಾರೆ. ಮೈಸೂರಿನ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದರು. ಅವರು ಮೈಸೂರಿನಲ್ಲಿ ಜನಿಸಿದರು, ಅಂದರೆ ಸಾಮಾನ್ಯ ಕುಟುಂಬದಲ್ಲಿ ಜನಿಸಿದರು. ಇವರ ತಂದೆ ಪೈಲ್ವಾನ್ ಮೊಹಿದ್ದೀನ್, ತಾಯಿ ಮುಬಾರಕ್ ಬಿ. ಅವರ ತಂದೆ ಹೆಸರು ಮೊಹಿದ್ದೀನ್, ಅವರು ಪೈಲ್ವಾನ್ರಾಗಿದ್ದರು. ಮತ್ತು ಅವ್ರ ತಾಯಿ ಹೆಸರು ಮುಬಾರಕ್ ಬಿ. ತಂದೆ ತಾಯಿಯರನ್ನು ಬಾಲ್ಯದಲ್ಲಿಯೇ ಕಳೆದುಕೊಂಡ ಪೀರವರು ಅನಂತರ ಸೋದರ ಮಾವನ ಆಶ್ರಯದಲ್ಲಿ ಬೆಳೆದರು. ಈ ಪೀರವರಿಗೆ ತನ್ನ ತಂದೆ ತಾಯಿ ತುಂಬ ಚಿಕ್ಕವರಿದ್ದಾಗೆ ಸತ್ತೋಗ್ಬಿಟ್ಟಿರ್ತಾರೆ. ಅದಕ್ಕಾಗಿ ಅವರು ಸೋದರ ಮಾವನ ಹತ್ರ ಬೆಳೆದಿದ್ದಾರೆ. ಇವರು ವೆಸ್ಲಿಯನ್ ಮಿಷನ್ ಹೈಸ್ಕೂಲ್ನಲ್ಲಿ ಓದುತ್ತಿರುವಾಗಲೇ ನಾಟಕದಲ್ಲಿ ಅಭಿರುಚಿ ಹತ್ತಿತು. ಒಂದು ಹೈಸ್ಕೂಲು ಯಾವುದು, ವೆಸ್ಲಿಯನ್ ಮಿಷನ್ ಅಂತ ಒಂದು ಶಾಲೆಯಲ್ಲಿ ಓದ್ತಾ ಇರಬೇಕಾದ್ರೆ ನಾಟಕದ ಬಗ್ಗೆ ಅವರಿಗೆ ಅಭಿರುಚಿ ಅಂದರೆ ಅದ್ರ ಬಗ್ಗೆ ಆಸಕ್ತಿ ತೋರ್ತಾ ಇರ್ತಾರೆ. ಅವಕಾಶ ದೊರೆತಾಗಲೆಲ್ಲ ತಪ್ಪದೆ ನಾಟಕಗಳನ್ನು ನೋಡುತ್ತಿದ್ದ ಇವರ ಮೇಲೆ ವರದಾಚಾರ್ಯ, ಕೃಷ್ಣಮೂರ್ತಿರಾವ್, ಬಳ್ಳಾರಿ ರಾಘವ ಅವರ ಪ್ರಭಾವವಾಯಿತು.
ಯಾವಾಗ ನಾಟಕದಲ್ಲಿ ಅವರಿಗೆ ಅಭಿರುಚಿ, ಆಸಕ್ತಿ ಬಂತೋ ಅವಾಗ ಅವ್ರಿಗೆ ಯಾವಾಗ ಯಾವಾಗ ಸಮಯ ಸಿಗುತ್ತೋ ಅವಾಗೆಲ್ಲ ನಾಟಕ ನೋಡ್ತಾಯಿದ್ರು. ಯಾರ್ಯಾರು ನಾಟಕ ನೋಡ್ತಾಯಿದ್ರು? ವರದಾಚಾರ್ಯ, ಕೃಷ್ಣಮೂರ್ತಿರಾವ್, ಬಳ್ಳಾರಿ ರಾಘವ ಇವರು ತುಂಬ ಚೆನ್ನಾಗಿ ನಾಟಕ ಮಾಡ್ತಾಯಿದ್ರು. ಅದನ್ನು ನೋಡಿ ಅವರು ತುಂಬ ಪ್ರಭಾವಿತರಾಗಿದ್ದರು. ನಾನು ಸಹ ಒಳ್ಳೆ ನಟನಾಗಬೇಕು ಅಂತ ಅವರ ಮನಸ್ಸಿನಲ್ಲಿ ತೀವ್ರ ತುಡಿತಾ ಇರ್ತಾಯಿತ್ತು. ನಾಟಕದ ಗೀಳಿನಿಂದಾಗಿ ವಿದ್ಯಾಭ್ಯಾಸ ಕುಂಠಿತಗೊಂಡಿತು. ಯಾವಾಗ ನಾಟಕದ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ರೋ ಅವಾಗ ಅವರ ವಿದ್ಯಾಭ್ಯಾಸದ ಕಡೆ ಗಮನ ಸ್ವಲ್ಪ ಕಮ್ಮಿ ಆಯಿತು. ಆದ್ದರಿಂದ ಅವರ ವಿದ್ಯಾಭ್ಯಾಸ ಕುಂಠಿತಗೊಂಡಿತು, ಅಂದರೆ ಕಮ್ಮಿ ಆಗ್ತಾ ಬಂತು. 1915ರಲ್ಲಿ ಮೈಸೂರಿನಲ್ಲಿಯೇ ಇದ್ದ ಗಿರಿಧರಲಾಲ್ ಕಂಪನಿ ಪ್ರವೇಶಿಸುವ ಮೂಲಕ ಇವರು ರಂಗಭೂಮಿ ಪದಾರ್ಪಣೆ ಮಾಡಿದರು. ಅವರು ನಾಟಕದಲ್ಲಿ ತುಂಬ ಆಸಕ್ತಿ ಇದ್ದರಿಂದ ಅವರು ರಂಗಭೂಮಿಗೆ ಪದಾರ್ಪಣೆ ಮಾಡಿದರು. ಎಲ್ಲಿ? ಗಿರಿಧರ್ಲಾಲ್ ಕಂಪ್ನಿ. ಯಾವಾಗ? 1915 ಮೈಸೂರಿನಲ್ಲಿ ಅವರು ರಂಗಭೂಮಿಗೆ ಪದಾರ್ಪಣೆ ಮಾಡಿದರು. ಕೃಷ್ಣಲೀಲಾ ಇವರು ಅಭಿನಯಿಸಿದ ಮೊದಲ ನಾಟಕ. ಇವರು ಮೊಟ್ಟ ಮೊದಲ ಬಾರಿಗೆ ಅಭಿನಯಿಸಿದ ನಾಟಕದ ಹೆಸರು ಕೃಷ್ಣಲೀಲಾ. 1920ರಲ್ಲಿ ಪೀರವರು ಈ ಸಂಸ್ಥೆಯನ್ನು ಬಿಟ್ಟು ಬೆಂಗಳೂರಿಗೆ ಹೋಗಿ ಗುರುಕಾರ್ ಕಂಪನಿ ಎಂದು ಪ್ರಸಿದ್ಧವಾಗಿದ್ದ ನಟಭಯಂಕರ ಗಂಗಾಧರರಾಯರ ಭಾರತ ಜನಮನೋಲ್ಲಾಸಿನಿ ನಾಟಕ ಕಂಪನಿಗೆ ಸೇರಿದರು. ಈಗ ಅವರು ಕೃಷ್ಣಲೀಲಾ ನಾಟಕದಲ್ಲಿ ಆ ನಾಟಕ ತಂಡದಲ್ಲಿ ಅಭಿನಯಿಸಿದರು. ಅದಾದ ಮೇಲೆ ಅವರು ಯಾವ ನಾಟಕ ತಂಡಕ್ಕೆ ಬಂದರು? ಭಾರತ ಜನಮನೋಲ್ಲಾಸಿನಿ ಅನ್ನೋ ನಾಟಕ ತಂಡಕ್ಕೆ ಸೇರಿದರು. ಅವರು ಬೆಂಗಳೂರಿಗೆ ಹೋಗಿ ಗುರುಕಾರ್ ಕಂಪನಿ ಅಂತ ಅವರು ಪ್ರಸಿದ್ಧರಾಗಿದ್ದ ನಟಭಯಂಕರ ಗಂಗಾಧರ ರಾಯ್ ಅವರವರ ಭಾರತದ ಜನಮನೋಲ್ಲಾಸಿನಿ ಅಂತ ನಾಟಕ ಕಂಪನಿಗೆ ಸೇರಿದರು. ಇಲ್ಲಿ 8 ವರ್ಷಗಳ ಕಾಲ ದುಡಿದರು. ಆ ಕಂಪನಿಯಲ್ಲಿ ಅವರು 8 ವರ್ಷಗಳ ಕಾಲ ದುಡಿತಾರೆ. ಇಲ್ಲಿರುವಾಗ ಕಾಳಿದಾಸದಲ್ಲಿ ಕುರುಬ, ಸದಾರಮೆಯಲ್ಲಿ ಕಳ್ಳ, ಪ್ರಭಾಮಣಿಯಲ್ಲಿ ವಿರೋಚನ, ಸುಭದ್ರಾದಲ್ಲಿ ಬ್ರಾಹ್ಮಣ ಇಂತಹ ಹಾಸ್ಯ ಪಾತ್ರಗಳು ಅವರ ಪಾಲಿನದಾದವು. ಇವರು ಆ ನಾಟಕದಲ್ಲಿ ಎಲ್ಲ ಥರದ ಪಾತ್ರಗಳನ್ನು ಅಭಿನಯಿಸಿದರು. ಕಾಳಿದಾಸದಲ್ಲಿ ಕುರುಬನ ಪಾತ್ರ, ಸದಾರಮೆಯಲ್ಲಿ ಕಳ್ಳನ ಪಾತ್ರ, ಪ್ರಭಾಮಣಿಯಲ್ಲಿ ವಿರೋಚನನ ಪಾತ್ರ, ಸುಭದ್ರದಲ್ಲಿ ಬ್ರಾಹ್ಮಣನ ಪಾತ್ರ, ಇವೆಲ್ಲ ಹಾಸ್ಯ ಪಾತ್ರಗಳಾಗಿದ್ದವು. ಬರಬರುತ್ತಾ ಪೀರವರು ಕಂಪನಿಯ ನಟರಾಗಿಯಷ್ಟೇ ಅಲ್ಲದೆ ಆ ಕಂಪನಿಯ ಸಲಹೆಗಾರರಾಗಿ, ಕಾರ್ಯದರ್ಶಿಯಾಗಿ, ಸ್ಟೇಜ್ ಮ್ಯಾನೇಜರಾಗಿ, ಕೊನೆಗೆ ಕಂಪನಿಯ ಮ್ಯಾನೇಜರ್ ಆದರು. ಅವರು ಅಲ್ಲಿ ನಟರಾಗಿ ಬಂದಿದ್ದರು. ಆದರೆ ಬರ್ತಾ ಬರ್ತಾ ಅವರು ಎಲ್ಲ ರಂಗದಲ್ಲೂ ಅವರು ಕೆಲಸ ಮಾಡಿದರು. ಸಲಹೆಗಾರರಾದರು, ಕಾರ್ಯದರ್ಶಿಯಾದರು, ಮತ್ತು ಮ್ಯಾನೇಜರ್ ಆದರು. ಬರೀ ಸ್ಟೇಜ್ ಮ್ಯಾನೇಜರ್ ಆಗಿದ್ದಲ್ಲದೆ ಇಡೀ ಕಂಪನಿಗೆ ಮ್ಯಾನೇಜರ್ ಆದರು. ಕೆಲವು ಸಹನಟರ ಸಹಕಾರದಿಂದ 1932ರಲ್ಲಿ ಚಂದ್ರಕಲಾ ನಾಟಕ ಮಂಡಳಿಯನ್ನು ಸ್ಥಾಪಿಸಿದರು ಅವರು. ಮತ್ತು ತಾವೇ ಒಂದು ಸ್ವಂತ ನಾಟಕದ ಕಂಪನಿ, ಚಂದ್ರಕಲಾ ನಾಟಕ ಕಂಪನಿ ಅಂತ ಪ್ರಾರಂಭ ಮಾಡ್ತಾರೆ ಅವರ ಸಹನಟರ ಸಹಾಯದಿಂದ. 5.5 ವರ್ಷಗಳ ಕಾಲ ಅಸ್ತಿತ್ವದಲ್ಲಿದ್ದ ಈ ಸಂಸ್ಥೆ ಪೀರವರ ನೇತೃತ್ವದಲ್ಲಿ ಸಾಧಿಸಿದ ಕಲಾಸಿದ್ಧಿ ಅಸಾಮಾನ್ಯ. ಈ ನಾಟಕದ ಕಂಪನಿ ಇದ್ದಿದ್ದು 5.5 ವರ್ಷ ಮಾತ್ರ. ಆದರೆ ಅದರ ಪ್ರಸಿದ್ಧಿ ಅಥವಾ ಅವರು ಕೆಲಸ ಮಾಡಿದ್ದು ತುಂಬ ದೊಡ್ಡದಾದ ಕೆಲಸ ಮಾಡಿದರು. ಯಾರು? ಮಹಮ್ಮದ್ ಪೀರವರ ಮುಂದಾಳತ್ವದಲ್ಲಿ. ಈ ಕಂಪನಿಯ ಮೊದಲ ಪ್ರಯೋಗ ದ್ವಿಜೇಂದ್ರಲಾಲ್ ರಾಯರ ಶಹಜಹಾನ ಪ್ರಚಂಡ ಜನಪ್ರಿಯತೆ ಪಡೆಯಿತು. ಅವರ ಕಂಪನಿಗೆ ಮೊದಲು ನಾಟಕ ಮಾಡಿದ್ದು ಶಹಜಹಾನ ಅನ್ನೋದು.
ಅವರು ದ್ವಿಜೇಂದ್ರ ಲಾಲ್ ರಾಯರವರ ಮೊದಲ ಪ್ರಯೋಗ ಇದು. ಒಂದೇ ನಾಟಕ 9 ದಿನಗಳ ಸತತ ಪ್ರದರ್ಶಿತವಾದ ಕೀರ್ತಿ ಇವರದಾಯಿತು. ಆ ನಾಟಕ ಎಷ್ಟು ದಿವಸ? 9 ದಿವಸ ಸತತವಾಗಿ ಪ್ರದರ್ಶನಗೊಳ್ತು. ಅಷ್ಟು ಕಿಕ್ಕಿರಿದು ಜನ ನೋಡ್ತಾ ಇದ್ರು. HLN ಸಿಂಹ ಅವರ ಸಂಸಾರ ನೌಕೆ 1932, ಪುಟ್ಟಸ್ವಾಮಯ್ಯನವರ ಗೌತಮ ಬುದ್ಧ 1934 ಮುಂತಾದ ಹೊಸ ಬಗೆಯ ನಾಟಕಗಳನ್ನು ಈ ಮಂಡಳಿ ಆಡಿತು. ಅದು ಪುರಾಣ, ಪೌರಾಣಿಕ ಮತ್ತು ಇತಿಹಾಸ ಅದನ್ನು ಬಿಟ್ಬಿಟ್ಟು ಮತ್ತು ಸಂಸಾರ ನೌಕೆ ಅನ್ನೋದು 1932ರಲ್ಲಿ ನಾಟಕ ಆಡಿದರು. ಮತ್ತು ಗೌತಮ ಬುದ್ಧ ನಾಟಕ ಆಡಿದರು. ಇಂಥ ನಾಟಕಗಳನ್ನಾಡಿ ಜನಮನ್ನಣೆ ಗಳಿಸಿದರು. ಈ ಮೂರು ವಿಶಿಷ್ಟ ನಾಟಕಗಳಲ್ಲಿ ಪ್ರಭಾಮಣಿ ವಿಜಯ, ವೀರಸಿಂಹ ಚರಿತ್ರೆ, ಸದಾರಮೆ, ಸುಭದ್ರಾ ಪರಿಣಯ ಮೊದಲಾದ ನಾಟಕಗಳು ಈ ಮಂಡಳಿಯ ನಾಟಕಗಳಾದವು. ಅವರು ಆ ಮೂರು ನಾಟಕಗಳು ಅತಿ ಹೆಚ್ಚು ಯಶಸ್ಸು ಗಳಿಸಿದವು. ಅದರ ಜೊತೆಗೆ ಪ್ರಭಾಮಣಿ ವಿಜಯ, ವೀರಸಿಂಹ ಚರಿತ್ರೆ, ಸದಾರಮೆ, ಸುಭದ್ರಾ ಪರಿಣಯ ಈ ನಾಟಕಗಳನ್ನು ಸಹ ಆಡಿದರು. ಸಂಸಾರ ನೌಕದಲ್ಲಿ ಸುಂದರ, ಶಹಜಹಾನ್ ನಾಟಕದಲ್ಲಿ ದಾರ, ಗೌತಮ ಬುದ್ಧದಲ್ಲಿ ಗೌತಮ ಈ ಪಾತ್ರಗಳ ಅಭಿನಯ ವಿಶೇಷ ಖ್ಯಾತಿಗೆ ಪಾತ್ರವಾಗಿ ಪೀರವರ ಹೆಸರು ಕನ್ನಡ ರಂಗಭೂಮಿ ಇತಿಹಾಸದಲ್ಲಿ ಚಿರಸ್ಥಾಯಿಯಾಯಿತು. ಪೀರವರು ಅಭಿನಯಿಸ್ತಕ್ಕಂಥ ಸುಂದರ ಪಾತ್ರ ಯಾವುದರಲ್ಲಿ? ಸಂಸಾರ ನೌಕ ನಾಟಕದಲ್ಲಿ, ಮತ್ತು ದಾರಾ ಪಾತ್ರ ಶಹಜಹಾನ್ ನಾಟಕದಲ್ಲಿ, ಮತ್ತು ಗೌತಮನಾಗಿ ಗೌತಮ ಬುದ್ಧ ಅದರಲ್ಲಿ ಅವರು ತುಂಬ ಅದರಲ್ಲೇ ತಲ್ಲೀನರಾಗಿ ಅಭಿನಯಿಸಿದಂಥ ನಾಟಕಗಳಲ್ಲಿ ಅವರ ಹೆಸರು ತುಂಬ ಚಿರಸ್ಥಾಯಿಯಾಗಿ ಉಳಿತು. ವರದಾಚಾರ್ಯ ರಾಘವರ ಅನಂತರ ರಂಗಾಭಿನಯ ಕಲೆ ಪ್ರಖರವಾದುದು ಪೀರ್ ಅವರಿಂದಲೇ ಎಂದರೆ ಅತಿಶಯೋಕ್ತಿಯಲ್ಲ. ಅಂದರೆ ಪೀರ್ ಅವರಿಂದ ವರದಾಚಾರ್ಯ ರಾಘವರ ರಂಗಾಭಿನಯ ಕಲೆ ಅಂದರೆ ಇದರಿಂದ ಅವರ ಹೆಸರು ಸಹ ಮುಂದೆ ಬಂತು. ಅವರು ಸಹ ಅತ್ಯುತ್ತಮ ಅನ್ನೋದನ್ನು ತೋರಿಸ್ಕೊಟ್ರು. ಕನ್ನಡ ರಾಘವ ಎಂದೇ ಪ್ರಸಿದ್ಧರಾದ ಪೀರವರಿಗೆ 1935ರಲ್ಲಿ ಹುಬ್ಬಳ್ಳಿಯಲ್ಲಿ ಮುದವೀಡು ಕೃಷ್ಣರಾಯರ ನೇತೃತ್ವದಲ್ಲಿ ನಾಟ್ಯಕಲಾ ಧುರಂಧರ ಪ್ರಶಸ್ತಿ ನೀಡಲಾಯಿತು. ಇಷ್ಟೆಲ್ಲ ಮಾಡ್ತಿದ್ದಂಥ ಇವರಿಗೆ ನಾಟ್ಯಕಲಾ ಧುರಂಧರ ಪ್ರಶಸ್ತಿ ನೀಡಿದರು ಅಲ್ಲಿ 1935 ಹುಬ್ಬಳ್ಳಿಯಲ್ಲಿ. ಯಾರ ನೇತೃತ್ವದಲ್ಲಿ? ಮುದವೀಡು ಕೃಷ್ಣರಾಯರ ನೇತೃತ್ವದಲ್ಲಿ ಇವರಿಗೆ ಆ ಪ್ರಶಸ್ತಿ ಕೊಟ್ಟು ಗೌರವಿಸಿದರು. 5.5 ಅಡಿ ಎತ್ತರ, ವಿಶಾಲ ಹಣೆ, ಅಗಲ ಕಣ್ಣುಗಳು, ಆಕರ್ಷಕ ಧ್ವನಿಯ ಪೀರವರದು ಸರಳ ಜೀವನ. ಈಗ ಪೀರವರು ಯಾವ ಥರ ಇದ್ದರು ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅವರ ಎತ್ತರ 5.5 ಅಡಿ ಇದ್ದರು, ಮತ್ತು ವಿಶಾಲವಾದ ಹಣೆ ಅಂದರೆ ಅಗಲವಾದ ಹಣೆ ಇತ್ತು, ಮತ್ತು ಅಗಲವಾದ ಕಣ್ಣುಗಳಿದ್ವು. ಅವರ ಧ್ವನಿ ಮಾತ್ರ ಎಲ್ಲರನ್ನೂ ಆಕರ್ಷಿಸ್ತಾ ಇತ್ತು, ಮತ್ತು ಅವರು ತುಂಬ ಸರಳವಾಗಿ ಜೀವನ ಮಾಡ್ತಾಯಿದ್ರು. ದಕ್ಷ ಅಭಿನಯ ಹಾಗೂ ಧ್ವನಿಪೂರ್ಣ ಸಂಭಾಷಣಾ ವೈಖರಿ ಇವರ ನಾಟಕದ ಜೀವಾಳ. ಇವರ ನಾಟಕಕ್ಕೆ ಜೀವ ತುಂಬಿದ್ದು ಯಾವುದು ಅಂದರೆ ಅವರು ಧ್ವನಿಪೂರ್ಣ ಸಂಭಾಷಣೆ, ಅಂದರೆ ಏನೇ ಮಾತಾಡಿದರೂ ಜನಗಳಿಗೆ ತುಂಬ ಅರ್ಥ ಮಾಡಬೇಕು, ಅದರಲ್ಲಿ ಅವರು ಜೀವನ ತುಂಬಿದರು ಆ ಧ್ವನಿಗೆ. ಮತ್ತು ಸಂಭಾಷಣಾ ವೈಖರಿ ಯಾವ ಥರ ಅವರು ಒಬ್ರಿಗೊಬ್ಬರು ಮಾತಾಡ್ತಾ ಇದ್ದು ನಾಟಕದಲ್ಲಿ ಅದು ಎಲ್ಲರ ಮನಸ್ಸನ್ನು ಸೆಳೆದಿತ್ತು. ಅಬ್ಬರದ ಸಂಗೀತ ಹಾಡುಗಳಿಂದ ಅನೇಕ ವೇಳೆ ನಾಟಕದ ಓಟಕ್ಕೆ ಕುಂದು ಬರುತ್ತದೆ ಎಂಬುದು ಅಭಿಪ್ರಾಯವಾಗಿತ್ತು.
ಅವರು ಜೋರು ಜೋರಾಗಿ ಹಾಡೋದು, ಆ ಹಾಡಿನ ಸಂಗೀತ ನಾಟಕದ ಮಧ್ಯೆ ಇದ್ದರೆ ಅದರ ಓಟಕ್ಕೆ, ಅಂದರೆ ಅದು ಒಂದು ಗತಿಯಲ್ಲಿ ಸಾಗ್ತಾ ಇರುತ್ತೆ, ಅದಕ್ಕೆ ಕುಂದು ಬರುತ್ತೆ ಅಂತ ಅಂದ್ಕೊಂಡಿದ್ರು. ಸಂಗೀತ ಪ್ರಧಾನ ನಾಟಕಗಳ ಮಹತ್ವ ಕಡಿಮೆಯಾಗಿದ್ದಾಗ, ಜನಪ್ರಿಯತೆ ಕುಂದುತ್ತಿದ್ದಾಗ ಸಾಹಿತ್ಯ ಮೌಲ್ಯವುಳ್ಳ ಗದ್ಯಕೃತಿಗಳು ಅಭಿನಯಯೋಗ್ಯ ಎಂದು ತೋರಿಸಿದ ಕೀರ್ತಿ ಪೀರವರಿಗೆ ಸಲ್ಲಬೇಕು. ಮೊದಲೆಲ್ಲ ಸಂಗೀತ ಪ್ರಧಾನದ ನಾಟಕಗಳನ್ನೇ ಆಡ್ತಾಯಿದ್ರು. ಅವಾಗ ಯಾವಾಗ ಅದನ್ನೇ ಆಡಿ ಆಡಿ ಜನಗಳಿಗೆ ಅದರ ಬಗ್ಗೆ ಸ್ವಲ್ಪ ಆಸಕ್ತಿ ಕಮ್ಮಿ ಆದಾಗ ಸಾಹಿತ್ಯ ಮೌಲ್ಯ ಅಂದರೆ ಏನಾದರೂ ಒಳ್ಳೆತನನ ಜನಗಳಿಗೆ ಯಾವುದಾದ್ರು ಕೃತಿಗಳನ್ನು ಅಥವಾ ಕತೆಗಳನ್ನು ಅದ್ರ ಮುಖಾಂತರ, ನಾಟಕದ ಮುಖಾಂತರ ಆಡಿ ತೋರಿಸೋದ್ರಲ್ಲಿ ಇವರು ಕೀರ್ತಿ ಪಡ್ಕೊಂಡ್ರು. ಇದು ಮಹಮ್ಮದ್ ಪೀರ್ ಅವರ ಬಗ್ಗೆ ನಾವು ತಿಳ್ಕೊಂಡ್ವಿ.